ತುಮಕೂರು ಫಸ್ಟ್ ಕ್ರೈಮ್ ನ್ಯೂಸ್, ಜನಪರ ನ್ಯಾಯಪರ.
ತುಮಕೂರು: ಇತ್ತೀಚೆಗೆ ವಿಜಯಪುರ ಜಿಲ್ಲೆಯ ಗಾಂಧಿನಗರದಲ್ಲಿ ಇಟ್ಟಿಗೆ ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿದ್ದ ದಲಿತ ಕಾರ್ಮಿಕರ ಮೇಲೆ ಆದಂತಹ ಮಾರಣಾಂತಿಕ ಹಲ್ಲೆಯನ್ನು ಖಂಡಿಸಿ ಇಂದು ತುಮಕೂರು ಜಿಲ್ಲೆಯ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ತಮ್ಮ ಮನವಿ ಪತ್ರವನ್ನು ಪರಿಶಿಷ್ಟ ಜಾತಿ ಕೂಲಿ ಕಾರ್ಮಿಕರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಲ್ಲದೆ ಜಾತಿ ನಿಂದನೆಯ ಮಾಡಿರುವವರ ವಿರುದ್ಧ ಕಾನೂನು ರೀತ್ಯ ಕ್ರಮ ವಹಿಸುವುದಲ್ಲದೆ ಹಲ್ಲೆಗೊಳಗಾದ ವ್ಯಕ್ತಿಗಳ ಕುಟುಂಬಕ್ಕೆ ಸರ್ಕಾರ ನೆರವನ್ನು ನೀಡುವುದರೊಂದಿಗೆ ಕೂಲಿ ಕಾರ್ಮಿಕರ ಕುಟುಂಬಕ್ಕೆ ಉದ್ಯೋಗ, ಪರಿಹಾರ, ಮೂಲಭೂತ ಸೌಕರ್ಯಗಳು ಹಾಗೂ ಸೂಕ್ತ ರಕ್ಷಣೆ ಕೊಡುವಂತೆ ಮನವಿಯನ್ನು ಉಲ್ಲೇಖಿಸಿದ್ದೇವೆಂದು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಜಿಲ್ಲಾಧ್ಯಕ್ಷರಾದ ಎನ್ ಕೆ ನಿಧಿಕುಮಾರ್ ತಿಳಿಸಿದ್ದಾರೆ. ಮನವಿ ಪತ್ರವನ್ನು ಸಲ್ಲಿಸುವ ಸಂದರ್ಭದಲ್ಲಿ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಜಿಲ್ಲಾಧ್ಯಕ್ಷರು ಎನ್ ಕೆ ನಿಧಿಕುಮಾರ್, ತುಮಕೂರು ಜಿಲ್ಲಾ ಅಟ್ರಾಸಿಟಿ ಕಮಿಟಿಯ ಸಮಿತಿಯ ಸದಸ್ಯರುಗಳಾದ ಕೆ ಗೋವಿಂದರಾಜ್, ಎಂ ರಂಜನ್, ಕೋರಾ ರಾಜಣ್ಣ, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷ ಲಕ್ಷ್ಮೀನಾರಾಯಣ್ ಎಸ್, ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ದರ್ಶನ್ ಬಿಆರ್, ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಕೆಸ್ತೂರ್ ನರಸಿಂಹಮೂರ್ತಿ, ತುಮಕೂರು ತಾಲೂಕು ಅಧ್ಯಕ್ಷರಾದ J B Nation, Gangadhar G R, Kiran Kumar Y S ಸೇರಿದಂತೆ ಇನ್ನು ಮುಂತಾದವರು ಉಪಸ್ಥಿತಿಯಲ್ಲಿದ್ದರು.
ಅವರಿಗೆ ನಾವು ಇದೊಂದು ಮನವಿ ಮಾಡ್ತಾ ಇದ್ದೀವಿ. ಈ ಕೂಡಲೇ ಆ ಕುಟುಂಬಕ್ಕೆ ರಕ್ಷಣೆ ಕೊಡಬೇಕು. ಕಾನೂನಲ್ಲಿ ಅವ್ರಿಗೆ ಆದ ಕಾನೂನಲ್ಲಿ ಯಾವುದೇ ರೀತಿ ಅವರಿಗೆ ಅವರ ಆ ಕುಟುಂಬಕ್ಕೆ ಯಾವುದೇ ರಕ್ಷಣೆ ಏನು ತೊಂದರೆ ಆಗದಂಗೆ ನ್ಯಾಯ ನ್ಯಾಯ ಒದಗಿಸ್ಕೊಡ್ಬೇಕು ನಾವು ಈ ಮೂಲಕ ಆಗ್ರಹಿಸ್ತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಸಿದ್ದರಾಮಯ್ಯರವರ ಮುಖ್ಯಮಂತ್ರಿಗಳು, ಕರ್ನಾಟಕ ವಿಧಾನಸಭೆ ಅವರಿಗೆ ಒಂದು ಮನವಿ ಮಾಡ್ತಿದ್ದೀವಿ. ಏನು ವಿಜಯಪುರ ನಗರದಲ್ಲಿ ಹೊರಭಾಗದಲ್ಲಿರುವ ಇಟ್ಟಿಗೆ ಕಾರ್ಖಾನೆಯಲ್ಲಿ ದಿನಗೂಲಿ ಕೆಲಸ ಮಾಡುತ್ತಿದ್ದ ಪರಿಶಿಷ್ಟ ಜಾತಿ ಕೂಲಿ ಕಾರ್ಮಿಕರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಜಾತಿ ನಿಂದನೆ ಮಾಡಿ ಮಾಡಿರುವ ಇಟ್ಟಿಗೆ ಕಾರ್ಖಾನೆ ಮಾಲೀಕರ ವಿರುದ್ಧ ಕಾನೂನು ರೀತಿ ಕ್ರಮ ಜರುಗಿಸಿ ಹಲ್ಲೆ ಹಲ್ಲೆಗೊಳಗಾದ ಪರಿಶಿಷ್ಟ ಜಾತಿ ಕೂಲಿ ಕಾರ್ಮಿಕರಿಗೆ ಕುಟುಂಬಕ್ಕೆ ಉದ್ಯೋಗ, ಪರಿಹಾರ, ಮೂಲಭೂತ ಸೌಕರ್ಯ ಹಾಗೂ ಸೂಕ್ತ ರಕ್ಷಣೆ ಕೊಡುವ ಬಗ್ಗೆ ಮನವಿ ಕೊಟ್ಟಿದ್ದೀವಿ. ಬಂಧುಗಳೇ, ಏನಿವತ್ತು ವಿಜಯಪುರ ಜಿಲ್ಲೆ ಹೊರಭಾಗದಲ್ಲಿ ಅಂತ ನಡೆದಂಥ ಘಟನೆಗೆ ಇವತ್ತು ಮಾನ್ಯ ಸರ್ಕಾರವು ಹಲ್ಲೆಗೊಳಗಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಸಮುದಾಯ ಕಾರ್ಮಿಕರಿಗೆ ಸರ್ಕಾರದಿಂದ ಸೂಕ್ತ ರಕ್ಷಣೆ ಮತ್ತು ಕಾನೂನು ರೀತಿಯ ನ್ಯಾಯ ಒದಗಿಸಬೇಕು. ಎರಡನೇದಾಗಿ, ಹಲ್ಲೆಗೊಳಗಾದ ಪರಿಶಿಷ್ಟ ಜಾತಿ ಸಮುದಾಯದ ಕಾರ್ಮಿಕರಿಗೆ ವಿಜಯಪುರ ಜಿಲ್ಲಾಡಳಿತ ವತಿಯಿಂದ ಸರ್ಕಾರಿ ಖಾಸಗಿ ಉದ್ಯೋಗ ವ್ಯವಸ್ಥೆ ಮಾಡಬೇಕು. ರಾಜ್ಯದಲ್ಲಿ ಹಾಗೂ ವಿಜಯಪುರ ಜಿಲ್ಲೆಯಲ್ಲಿ ಇಂಥ ಘಟನೆಗಳು ಮರುಕಳಿಸದಂತೆ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಕಾನೂನು ಅರಿವು ಕಾರ್ಯಕ್ರಮ ನಡೆಸುವಂತೆ ಸೂಕ್ತ ನಿರ್ದೇಶನ ನೀಡಬೇಕು. ನಾಲ್ಕನೇದು, ಹಲ್ಲೆಗೊಳಗಾದ ಕಾರ್ಮಿಕ ಕುಟುಂಬಗಳಿಗೆ ಶಿಕ್ಷಣ, ಉದ್ಯೋಗ ಹಾಗೂ ಸಂಬಂಧ ನಿಯಮಗಳ ಸಂಬಂಧಿಸಿದ ನಿಯಮಗಳ ಸೌಲಭ್ಯಗಳನ್ನು ಮಂಜೂರು ಮಾಡಿಕೊಡ್ಬೇಕಂದು ನಾವು ಈ ಮೂಲಕ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ನಾವು ಮಾನ್ಯ ಜಿಲ್ಲಾಧಿಕಾರಿಗೆ, ಮಾನ್ಯ ಮುಖ್ಯಮಂತ್ರಿಗೆ ಮುಖ್ಯಮಂತ್ರಿಗೆ ನಾವು ಮನವಿ ಕೊಡೋದ್ರ ಮೂಲಕ ಇವತ್ತು ಏನು ದಲಿತರ ಮೇಲೆ ನಿರಂತರ ದೌರ್ಜನ್ಯಗಳು ನಡೀತಾ ಇದ್ದಾವೆ. ಇವತ್ತು ಇವತ್ತು ಏನು ಸಾಮಾಜಿಕ ಜಾಲತಾಣದಿಂದ ಮೀಡಿಯಾಗಳು ಇವತ್ತೆಲ್ಲ ಇದ್ರೂ, ಇವತ್ತೆಲ್ಲ ಪ್ರತಿಯೊಂದು ಡಿಜಿಟಲ್ ಯುಗ ಇದ್ರೂ ಸಹ ಇವತ್ತು ನಮ್ಮ ದಲಿತರ ಮೇಲೆ ನಿರಂತರವಾಗಿ ದೌರ್ಜನ್ಯಗಳು ನಡೀತಾ ಇದ್ದಾವೆ. ಇದು ಏನು ಇಡೀ ರಾಜ್ಯವ್ಯಾಪ್ತಿ ಈ ಥರ ದೌರ್ಜನ್ಯಗಳು ನಿಲ್ಲಬೇಕಾಗುತ್ತೆ. ಕಾನೂನಿನಲ್ಲಿ ಕಾನೂನು ಕಾನೂನಲ್ಲಿ ಒಂದು ಒಳ್ಳೆ ಕಾನೂನು ಇಟ್ಟು ನಿರ್ಧಾರ ತಗೊಬೇಕಾಗತ್ತೆ ಮಾನ್ಯ ಮುಖ್ಯಮಂತ್ರಿಗಳು. ಈ ಏನು ಇವತ್ತು ನೊಂದಂಥ ಕುಟುಂಬಗಳಿಗೆ ತಾವು ಸರ್ಕಾರ ಅವ್ರಿಗೆ ರಕ್ಷಣೆಗೆ ನಿಂತ್ಕೊಬೇಕಾಗುತ್ತೆ. ಮಾನ್ಯ ಗೃಹ ಸಚಿವರು ಇಂಥ
ಗೌರ್ಮೆಂಟ್ ಕೆಲಸನ ಕೊಡಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಸಾಲ ಸೌಲಭ್ಯ ಕುಟುಂಬಕ್ಕೆ ಒದಗಿಸ್ಬೇಕು. ಸಮಾಜ ಕಲ್ಯಾಣ ಇಲಾಖೆ ಪರಿಹಾರ ಕೊಡುತ್ತೆ, ಕೇಸ್ ಆಗುತ್ತೆ, ಕ್ಲೋಸ್ ಆಗ್ಬಿಡುತ್ತೆ. ವಿಜಯಪುರ
ವಿಜಯಪುರ ನಮಗೆ ಇದು ಇಟ್ಕೆ ಫ್ಯಾಕ್ಟ್ರಿ ಆಯ್ತಲ್ಲ ಸ್ವಾಮಿ, ಅಲ್ಲಿ ಕೇಸ್ ಆಗಿದೆ, ಪ್ರತಿಯೊಂದು ಆಗಿದೆ. ಬಟ್ ಏನಂದ್ರೆ ಅಲ್ಲಿ ಆ ಕುಟುಂಬಕ್ಕೆ ಈಗ ಇಡೀ ರಾಜ್ಯದಲ್ಲಿ ಆಗ್ಬಾರ್ದು ಈ ತರ ಈ ಪ್ರಕರಣಗಳು ಈ ತರ ಮರುಕಳಿಸ್ಬಾರ್ದು. ಆ ಕುಟುಂಬಕ್ಕೆ ಏನಂದ್ರೆ ಈಗ ತಾತ್ಕಾಲಿಕವಾಗಿ ಕೆಲಸ ಮಾಡ್ತಿದ್ರೆ ಬೇರೆ ಕಡೆ ಎಲ್ಲೂ ಕೆಲಸ ತಗೊಂಡ ಕೇಸ್ ಆಗಿರೋದ್ರಿಂದ ಅಟ್ಲೀಸ್ಟ್ ಏನೋ ಸರ್ಕಾರದ ಗಮನದಲ್ಲಾದ್ರೂ ಏನೋ ಅರೆ ಸರ್ಕಾರಿ ನೌಕರರು ಅಥವಾ ಯಾವ್ದಾದ್ರು ಖಾಸಗಿ ಕಂಪ್ನಿ ಆದ್ರೂ ಅವ್ರಿಗೊಂದು ಜಾಬ್ ಕೆಲಸ ಸಿಗಂಗಾಗುತ್ತೆ.
ಕೂಲಿ ಮಾಡೋರ್ನ ಎಲ್ಲೂ ಬಿಟ್ಕೊಳಲ್ಲ. ಹಾ,
ಇಲ್ಲಾಂದ್ರೆ ಅವ್ರ ಜೀವನ ಎಲ್ಲಿ ಎಲ್ಲೂ ಎಲ್ಲೂ ಮಾಡ್ಕೊಂಡ್ರೆ ಪರಿಸ್ಥಿತಿ ಆಗೋದಿಲ್ಲ.
ಅಲ್ಲೇ ಅಲ್ಲ, ಅಲ್ಲೇ ಬಿಟ್ಟಿದ್ದೀರಾ ಅಂದೆ.
ಹಾಗೆ ತಮ್ಮ ನಾವು ತಮ್ಮ ಗೌರವ ನಿಮ್ಮ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಮಾಡೋದು.
ಸಾಮಾಜಿಕ ಜಾಲತಾಣದಲ್ಲಿ ನಿರಂತರ ಬಂದ್ಬಿಡ್ತಾರಲ್ಲ ಸರ್, ಅದೊಂಥರ ಅಲ್ಲಿ ಕೆಂಗಣ್ಣಿಗೆ ಗುರಿ ಆಗ್ಬಿಟ್ಟಿರ್ತಾರೆ. ಅವ್ರಿಗಿನ್ನೆಲ್ಲೂ ಉದ್ಯೋಗ ಸಿಗಲ್ಲ. ಅದಕ್ಕೆ ಅವ್ರ ಕುಟುಂಬಕ್ಕೆ ಶಿಕ್ಷಣ, ಉದ್ಯೋಗ ಈ ಮೂರು ವಿಚಾರವಾಗಿ ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮೂಲಕ ಮುಖ್ಯಮಂತ್ರಿಗಳಿಗೆ ಹೇಳ್ಕೊಡ್ತಾರೆ ಸರ್.